Uttar Pradesh ಬಿಜೆಪಿಯಲ್ಲಿ ಆಂತರಿಕ ಕಚ್ಚಾಟದ ಸುದ್ದಿ ಜೋರಾಗಿ ಕೇಳಿಬರ್ತಿದೆ. ದಿನ ಕಳೀತಾ ಇದ್ದಂತೆ ಈ ಕುರಿತ ಹೊಸ ಹೊಸ ಸುದ್ದಿಗಳು ವರದಿಯಾಗ್ತಿವೆ. ಈಗ ಉತ್ತರ ಪ್ರದೇಶದ ಉಪಮುಖ್ಯಮಂತ್ರಿ ಕೇಶವ ಪ್ರಸಾದ್ ಮೌರ್ಯ ಅವರ ಪತ್ರವೊಂದು ಭಾರಿ ಚರ್ಚೆಯಲ್ಲಿದೆ. ಸಿಎಂ ಆದಿತ್ಯನಾಥ್ ಅವರ ನೇತೃತ್ವದಲ್ಲಿ ಬರುವ ನೇಮಕಾತಿ ಮತ್ತು ಸಿಬ್ಬಂದಿ ಇಲಾಖೆಗೆ ಡಿಸಿಎಂ ಮೌರ್ಯ ಬರೆದಿರುವ ಪತ್ರ ಅದು. ಉಪಮುಖ್ಯಮಂತ್ರಿ ಈಗ ಮುಖ್ಯಮಂತ್ರಿ ಅಧೀನದಲ್ಲಿರುವ ಸಚಿವಾಲಯಕ್ಕೆ ಪತ್ರ ಬರೆದಿರುವುದು ದೊಡ್ಡ ವಿಷಯವಾಗಿದೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ನಡುವಿನ ಸಂಬಂಧ ಹದಗೆಟ್ಟಿದೆ ಅನ್ನೋ ಮಾತುಗಳಿಗೆ ಈ ಪತ್ರ ಪುಷ್ಟಿ ನೀಡುವ ಕೆಲಸ ಮಾಡಿದೆ. ನೇಮಕಾತಿ ಮತ್ತು ಸಿಬ್ಬಂದಿ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದಿರುವ ಡಿಸಿಎಂ ಕೇಶವ ಪ್ರಸಾದ್ ಮೌರ್ಯ ಮೀಸಲಾತಿಯ ಕುರಿತು ವಿವರಗಳನ್ನ ಕೇಳಿದ್ದಾರೆ. ಪತ್ರವನ್ನ ಜುಲೈ ಹದಿನೈದರಂದು ಕಳಿಸಲಾಗಿತ್ತು ಅಂತ ತಿಳಿದು ಬಂದಿದೆ. ಪತ್ರದಲ್ಲಿ ಕೇಶವ ಪ್ರಸಾದ್ ಮೌರ್ಯ ಅವರು ಹನ್ನೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಸಿಬ್ಬಂದಿ ಇಲಾಖೆಯಲ್ಲಿ ಹೊರಗುತ್ತಿಗೆ ಒಪ್ಪಂದದ ಮೇಲೆ ಕೆಲಸ ಮಾಡುವ ಅಧಿಕಾರಿಗಳ ಮತ್ತು ನೌಕರರ ಕುರಿತು ಮಾಹಿತಿ ಕೇಳಿದ ಬಗ್ಗೆ ಉಲ್ಲೇಖವಿದೆ. ಈ ಮಾಹಿತಿ ವಿಧಾನ ಪರಿಷತ್ತಿನ ಪ್ರಶ್ನೋತ್ತರ ಸಮಯದಲ್ಲಿ ಕೇಳಲಾಗಿತ್ತು. ಅಂದು ವಿಭಾಗದ ಬಳಿ ಕೇಳಿದ ಮಾಹಿತಿ ಲಭ್ಯ ಇರಲಿಲ್ಲ. ಆದ್ರಿಂದ ಆಗಸ್ಟ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಕೇಶವ ಪ್ರಸಾದ್ ಮೌರ್ಯ ಅವರು ಈ ಕುರಿತು ಇಲಾಖೆಯಿಂದ ಮಾಹಿತಿ ಸಂಗ್ರಹಿಸಲು ಮತ್ತು ಮೀಸಲಾತಿ ಕುರಿತು ಈ ಹಿಂದೆ ಹೊರಡಿಸಿದ್ದ ಆದೇಶದ ಪಾಲನೆಯನ್ನ ಖಾತ್ರಿಪಡಿಸುವ ಕುರಿತು ಚರ್ಚಿಸಿದ್ರು. ಇದೀಗ ಅವರು ನೇಮಕಾತಿ ಮತ್ತು ಸಿಬ್ಬಂದಿ ಇಲಾಖೆಯನ್ನ ಸಂಪರ್ಕಿಸಿ ಅವರು ಈ ಹಿಂದೆ ಕೇಳಿದ್ದ ಮಾಹಿತಿ ಒದಗಿಸಲು ಮತ್ತೆ ನೆನಪಿಸಿದ್ದಾರೆ. ಈ ವಿಷಯದ ಕುರಿತು ಆದಿತ್ಯನಾಥ್ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಚಿವರಾಗಿರುವ ಸಂಜಯ್ ನಿಷಾದ್ ಪ್ರತಿಕ್ರಿಯೆ ನೀಡಿದ್ದಾರೆ. ಕೇಶವ ಪ್ರಸಾದ್ ಮೌರ್ಯ ಅವರು ಉತ್ತರ ಪ್ರದೇಶದಲ್ಲಿ ವಿಧಾನ ಪರಿಷತ್ತಿನ ನಾಯಕರಾಗಿದ್ದಾರೆ. ಆದ್ದರಿಂದ ಅವರು ಪ್ರತಿಪಕ್ಷಗಳಿಗೆ ಉತ್ತರಿಸಲು ಮಾಹಿತಿಯನ್ನ ಪಡೆದರೆ ತಪ್ಪೇನಿಲ್ಲ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸುದ್ದಿವಾಹಿನಿ ಜೊತೆ ಮಾತನಾಡಿದ ಸಂಜಯ್ ನಿಷಾದ್ ಅವರು, ಕೇಶವ ಪ್ರಸಾದ್ ಮೌರ್ಯ ಅವರು ವಿಧಾನ ಪರಿಷತ್ತಿನ ನಾಯಕರಾಗಿದ್ದಾರೆ ಮತ್ತು ವಿಪಕ್ಷದವರು ಪ್ರಶ್ನೆ ಮಾಡಿದ್ರೆ ಅವರು ಉತ್ತರ ಕೊಡಬೇಕಾಗತ್ತೆ. ಪ್ರತಿಪಕ್ಷದವರು ಯಾವುದೇ ಪ್ರಶ್ನೆಯನ್ನ ಎತ್ತಿದ್ರೆ ಅದಕ್ಕೆ ಉತ್ತರಿಸಲು ಮಾಹಿತಿಯನ್ನ ಸಂಗ್ರಹ ಮಾಡಬೇಕಾಗತ್ತೆ ಅಂತ ಸುದ್ದಿ ಏಜೆನ್ಸಿ ಎಎನ್ಐಗೆ ನೀಡಿದ ಪ್ರತಿಕ್ರಿಯೆಯಲ್ಲಿ ತಿಳಿಸಿದ್ದಾರೆ. ಸಿಎಂ ಆದಿತ್ಯನಾಥ್ ಮತ್ತು ಉಪಮುಖ್ಯಮಂತ್ರಿ ಕೇಶವ ಪ್ರಸಾದ್ ಮೌರ್ಯ ಅವರ ನಡುವೆ ಸಂಬಂಧ ಹದಗೆಟ್ಟಿದೆ ಅನ್ನೋದು ಈಗ ಯುಪಿ ಬಿಜೆಪಿಯ ಓಪನ್ ಸೀಕ್ರೆಟ್. ಉಪಮುಖ್ಯಮಂತ್ರಿ ಕೇಶವ ಪ್ರಸಾದ್ ಮೌರ್ಯ ಜುಲೈ ಹದಿನಾರರಂದು ದೆಹಲಿಯಲ್ಲಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಜೆಪಿ ನಡ್ಡಾ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಈ ಭೇಟಿಯ ನಂತರ ಆಂತರಿಕ ಬಿಕ್ಕಟ್ಟಿನ ಚರ್ಚೆ ಜೋರಾಗಿದೆ. ಅದಕ್ಕೂ ಹಿಂದೆ ಜುಲೈ ಹದಿನಾಲ್ಕರಂದು ಯುಪಿ ಬಿಜೆಪಿಯ ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ನಡೆದಿತ್ತು. ಲೋಕಸಭೆಯ ಚುನಾವಣೆಯಲ್ಲಿ ಪಕ್ಷದ ಪ್ರದರ್ಶನದ ಕುರಿತು ಬಿಜೆಪಿ ನಾಯಕರು ಲಕ್ನೋದಲ್ಲಿ ಚಿಂತನ ಮಂಥನ ನಡೆಸಿದ್ರು. ರಾಷ್ಟ್ರಾಧ್ಯಕ್ಷ ಜೆಪಿ ನಡ್ಡಾ ಒಳಗೊಂಡಂತೆ ಬಿಜೆಪಿಯ ಇತರ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಮತ್ತು ಜಿಲ್ಲಾ ಮಟ್ಟದ ನಾಯಕರು ಆ ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿಗಳ ಪ್ರಕಾರ ಸಭೆಯಲ್ಲಿ ಸರಿಸುಮಾರು ಎರಡು ಸಾವಿರ ನಾಯಕರು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ರು. ಆ ಸಭೆಯಲ್ಲಿ ಕೇಶವ ಪ್ರಸಾದ್ ಮೌರ್ಯ ಅವರ ಹೇಳಿಕೆಯೊಂದು ಭಾರಿ ವೈರಲ್ ಆಗಿತ್ತು. ನಾನು ಯಾವಾಗ್ಲೂ ಹೇಳ್ತಾ ಬಂದಿದ್ದೀನಿ ಮತ್ತು ಇಂದು ಕಾರ್ಯಕಾರಿ ಸಭೆ ಮುಂದೆ ಹೇಳ್ತೀನಿ, ಸಂಘಟನೆ ಸರ್ಕಾರಕ್ಕಿಂತ ದೊಡ್ಡದು, ಸಂಘಟನೆಗಿಂತ ಮುಖ್ಯ ಯಾವುದೂ ಇಲ್ಲ ಅಂತ ಅವರು ಹೇಳಿದ್ರು. ಅವರ ಈ ಹೇಳಿಕೆ ಎಲ್ಲರ ಗಮನ ಸೆಳೆದಿತ್ತು ಮತ್ತು ಬಿಜೆಪಿಯೊಳಗಿನ ಕಚ್ಚಾಟದ ಬಗ್ಗೆ ಚರ್ಚೆಗೆ ಕಾರಣವಾಗಿತ್ತು. ಸಂಘಟನೆ ಸರ್ಕಾರಕ್ಕಿಂತ ಮುಖ್ಯವಾಗಿತ್ತು, ಮುಖ್ಯವಾಗಿದೆ ಮತ್ತು ಯಾವಾಗಲೂ ಮುಖ್ಯವಾಗಿರಲಿದೆ ಅಂತ ಅವರು ಹೇಳಿದ್ರು. ನಾನು ನನ್ನನ್ನ ಉಪಮುಖ್ಯಮಂತ್ರಿ ಅಂತ ನಂತರ ಭಾವಿಸೋದು, ಮೊದಲು ಬಿಜೆಪಿ ಕಾರ್ಯಕರ್ತ ಅಂತ ಭಾವಿಸ್ತೀನಿ ಅಂತಾನು ಅವರು ಹೇಳಿದ್ರು. ನಂತರ ಭಾಷಣ ಮಾಡೋಕೆ ಬಂದಿದ್ದ ಸಿಎಂ ಆದಿತ್ಯನಾಥ್ ಅವರು ಬಿಜೆಪಿಯ ಅತಿಯಾದ ಆತ್ಮವಿಶ್ವಾಸವೇ ಅದರ ಸೋಲಿಗೆ ನೇರ ಕಾರಣವಾಯಿತು ಅಂತ ಹೇಳಿದ್ರು. ಅಂದ್ರೆ ಆದಿತ್ಯನಾಥ್ ಅವರು ಪರೋಕ್ಷವಾಗಿ ಯುಪಿಯಲ್ಲಿ ಹಿನ್ನಡೆಯ ಹೊಣೆಯನ್ನ ದಿಲ್ಲಿ ವರಿಷ್ಠರ ತಲೆಗೆ ಕಟ್ಟಿದ್ರೆ, ಡಿಸಿಎಂ ಮೌರ್ಯ ಅವರು ಪರೋಕ್ಷವಾಗಿ ಆದಿತ್ಯನಾಥ್ಗಿಂತ ಪಕ್ಷದ ಸಂಘಟನೆನೇ ಮುಖ್ಯ ಅಂತ ಹೇಳಿದ್ರು. ಸಭೆಯ ಬಳಿಕ ದಿಲ್ಲಿಯಲ್ಲಿ ಡಿಸಿಎಂ ಮೌರ್ಯ ಸರಣಿ ಸಭೆಗಳಲ್ಲಿ ಭಾಗಿಯಾಗಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿಗೆ ದೊಡ್ಡ ಹೊಡೆತವೇ ಬಿದ್ದಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಉತ್ತರ ಪ್ರದೇಶದ ಎಂಬತ್ತು ಕ್ಷೇತ್ರಗಳಲ್ಲಿ ಅರವತ್ತೆರಡು ಕ್ಷೇತ್ರ ಗೆದ್ದಿದ್ದ ಬಿಜೆಪಿ ಈ ಬಾರಿ ಕೇವಲ ಮೂವತ್ಮೂರು ಸೀಟುಗಳಲ್ಲಿ ಗೆದ್ದಿದ್ದು ಭಾರಿ ಹಿನ್ನಡೆಯಾಗಿದೆ. ಬಿಜೆಪಿ ಬಹುಮತಕ್ಕಿಂತ ದೂರ ಉಳಿಯೋಕೆ ಅದು ಕೂಡ ಬಹಳ ಮುಖ್ಯ ಕಾರಣ ಆಯಿತು. ಆಗಿನಿಂದಲೇ ಆದಿತ್ಯನಾಥ್ ಅವರ ತಲೆದಂಡ ಆಗಲಿದೆ ಅನ್ನೋ ವದಂತಿ ಜೋರಾಗಿ ಹರಡ್ತಿದೆ. ಈಗ ಮೌರ್ಯ ನೇರವಾಗಿಯೇ ಸಿಎಂ ಇಲಾಖೆಗೆ ಪತ್ರ ಬರೆದು ಮತ್ತೊಂದು ಸುತ್ತಿನ ಚರ್ಚೆಗೆ ಕಾರಣರಾಗಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.